TTD Construction, quality you can trust ಅಂತ ಸ್ಲೋಗನ್ ಕೂಡ ಇಟ್ಟಿದ್ದೀವಿ. ಸೊ ನೀವು ನೋಡ್ಬೋದು. ಜೊತೆಗೆ ನಮ್ಮದು ವೆಬ್ಸೈಟ್ ಕೂಡ ಇದೆ, ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ನೀವು ನೋಡ್ಬೋದು. ಸೊ ನಾವು ಫಸ್ಟ್ ಕಸ್ಟಮರ್ಗಳಿಗೆ ನಾವು ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟು ಸೈಟ್ ಮೆಜರ್ಮೆಂಟ್ ಮಾಡಿ, ಫೈನಲ್ಸ್ ಪ್ಲ್ಯಾನ್ಸ್ ಎಲ್ಲ ಕೊಟ್ಟು, ಪ್ಲ್ಯಾನಿಂಗ್ ಎಲ್ಲ ಫೈನಲೈಸ್ ಮಾಡಿ, ಅವರಿಗೆ ಲೋನ್ ಮುಖಾಂತರ ಬೇಕು, ಅವ್ರ ಫೈನಾನ್ಷಿಯಲ್ ಸ್ಟ್ರಾಟಜಿ ಏನಿದೆ ಅಂತ ತಿಳ್ಕೊತೀವಿ. ಸೊ ಆ ಫೈನಾನ್ಷಿಯಲಿ ಏನು ಸಪೋರ್ಟ್ ಬೇಕು, ಯಾರಿಗೆ ಏನು ಹೆಲ್ಪ್ ಆಗಬೇಕು, ಅದನ್ನು ಅವ್ರನ್ನ ನಾವು ಒಂದು ಪ್ಲ್ಯಾನಿಂಗ್ ಎಲ್ಲ ನೋಡಿಕೊಂಡು, ಜೊತೆಗೆ ಅವ್ರಿಗೆ ಆಪ್ಷನಲ್ ಆರ್ಕಿಟೆಕ್ಚರ್ ಕಡೆಯಿಂದ ನಾವು ವೆಲ್ ಪ್ಲ್ಯಾನ್ಡ್ ಎಲ್ಲ ಏನು ಬೇಕು, ಯಾವ ಥರ ಬೇಕು, ಮಿಡಿಲ್ ಕ್ಲಾಸ್ ಯಾವ ಥರ ಸಪೋರ್ಟ್ ಆಗಬೇಕು, ಅಲ್ಲ ಪ್ರೀಮಿಯಂ ಬೇಕಾ, ಪ್ರೀಮಿಯಂ ಕಸ್ಟಮರ್ಗೂ ನಾವು ಕೊಡ್ತೀವಿ ಸರ್ವಿಸು. ಮಿಡಿಲ್ ಕ್ಲಾಸ್ ಅತಿ ಕಡಿಮೆ ಬಡವರು ಅಂತ ಮನೆಯವರು ಅವ್ರು ಕೂಡ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ಜೊತೆಗೆ ಶೀಟ್ ಮನೆಗಳು ಕೂಡ, ಬಡವರಿಗೆ ಶೀಟ್ ಮನೆಗಳು ಕೂಡ ತುಂಬ ಕಟ್ಕೊಟ್ಟಿದ್ದೀವಿ. ಆದರೆ ನಾವು ಮಾಡಿದಂತ ಎಲ್ಲೂ ತೋರ್ಸ್ಕೊಳಕ್ಕೆ ಹೋಗಲ್ಲ. ಬೇಕಾದ್ರೆ ನಾವು ಬಂದು ಪರ್ಸನಲ್ ವಿಸಿಟ್ ಮಾಡಿ ನೀವು ನೋಡ್ಬೋದು. ಜೊತೆಗೆ ಫಸ್ಟು ನಾವು ಆರ್ಕಿಟೆಕ್ಚರ್ ಪ್ಲಾನ್ ಕೊಡ್ತೀವಿ. ಜೊತೆಗೆ ಸಂಬಂಧಪಟ್ಟ ಪ್ಲಾನಿಂಗ್ ಎಲ್ಲ ಅವರಿಗೆಲ್ಲ ಓಕೆ ಆದ ನಂತರ ಸ್ಟ್ರಕ್ಚರಲ್ ಡಿಸೈನ್ ರಿಲೀಸ್ ಮಾಡ್ಕೊಡ್ತೀವಿ. ಸೊ ಜೊತೆಗೆ ಸೈಮೆಟ್ರಿಕಲ್ಲಿ ಸ್ಟ್ರಕ್ಚರಲ್ ಆದ ನಂತರ ನಿಮಗೆ ಜೊತೆಗೆ ಎಲೆಕ್ಟ್ರಿಕಲ್ಲು, ಪ್ಲಂಬಿಂಗು ಮತ್ತು MEP drawings ಎಲ್ಲ ಏನು ಬೇಕು ಅದು ಕೊಡ್ತೀವಿ. ಅದಾದ ನಂತರ 3D elevations ಕೊಡ್ತೀವಿ. 3D ಎಲಿವೇಶನ್ಸಲ್ಲಿ ನಿಮಗೆ ಬಿಲ್ಡಿಂಗ್, ಸೊ ನಿಮ್ಮ ಬಿಲ್ಡಿಂಗ್ ಯಾವ ರೀತಿ ಬರುತ್ತೆ ಫಿನಿಶ್ ಇದಾದ ನಂತರ, ಸೊ ಕಂಪ್ಲೀಟ್ ಎಕ್ಸ್ಟರ್ನಲ್ ನಿಮ್ಗೆ ಏನಿದೆ 3D ನಾವು ಕೊಡ್ತೀವಿ ಬಿಲ್ಡಿಂಗ್ಗೆ. As it is 99% out of the 100% as per ನಾವು ಮಾಡ್ಕೊಡ್ತೀವಿ. ಆ ಬಿಲ್ಡಿಂಗ್ ನಾವು ಕೊಟ್ಟಿರೋಂಥ 3D ನೋಡ್ಬೋದು. ಬಿಲ್ಡಿಂಗ್ ಗೃಹ ಪ್ರವೇಶಕ್ಕೆ ಓನರ್ ಏನು ಕೊಟ್ಟಿರ್ತಾರೆ ಆ ಬಿಲ್ಡಿಂಗಿಗೆ, ಸೊ ಆ ಬಿಲ್ಡಿಂಗ್ ಕೂಡ ಅವರು ಆ್ಯಕ್ಚುಲಿ ಏನು ಬ್ರೋಚರ್ ಈ ಬಿಲ್ಡಿಂಗ್ ಗೃಹ ಪ್ರವೇಶ ಮಾಡಿದ್ರೆ 99% as it is same elevation ಕೂಡ ಬಂದಿದೆ. ಸೊ ಅದೇ ರೀತಿ ಪ್ರತಿಯೊಂದು ಬಿಲ್ಡಿಂಗ್ ನಾವು ಇದು ಮಾಡ್ಕೊಡ್ತೀವಿ. ಜೊತೆಗೆ ಇಂಟೀರಿಯರ್ಸ್ ಕೂಡ ನಾವು ಪ್ರೊವಿಷನ್ ಮಾಡ್ಕೊಡ್ತೀವಿ. ಇಂಟೀರಿಯರ್ಸ್ ಅವ್ರಿಗೆ ಮಿಡಿಲ್ ಕ್ಲಾಸ್ ಪೀಪಲ್ ಯಾವ ಥರ ಇಂಟೀರಿಯರ್ಸ್ ಬೇಕು, ಲಕ್ಸುರಿ ಯಾವ್ದು ಬೇಕು ಅದನ್ನು ಮಾಡ್ಕೊಡ್ತೀವಿ. ಸೊ ಇಂಟೀರಿಯರ್ಸ್ ನಿಮಗೆ 3D walk through and 2D ಯಾವ್ದು ಬೇಕಾದ್ರೂ ನಾವು ಕಂಪ್ಲೀಟ್ ಆಗಿ ಮಾಡ್ಕೊಡೋದಕ್ಕೆ ನಾವು ಹೇಳ್ಕೊಡ್ತೀವಿ. ಸೊ ಜೊತೆಗೆ ಒಂದು ಮಿಡಿಲ್ ಕ್ಲಾಸ್ಗೆ ಒಂದು ಒಳ್ಳೆ ಮಾಡ್ಕೊಡೋದ್ರಲ್ಲಿ, ಒಳ್ಳೆ ಮನೆ ಮಾಡ್ಕೊಡೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ.
ಒಳ್ಳೆಯದಾಗಲಿ ಸರ್.